ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಭಾರತದ ತ್ರಿವರ್ಣ ಧ್ವಜ ರಾರಾಜಿಸಿದೆ. ಹಣದುಬ್ಬರ ಬೆಲೆ ಏರಿಕೆಯಿಂದ ಕಂಗೆಟ್ಟಿದ್ದ ಸ್ಥಳೀಯರು ಸೇನೆ ಪೊಲೀಸರ ವಿರುದ್ಧ ನಡೆಸಿದ ಪ್ರತಿಭಟನೆಯಲ್ಲಿ ಭಾರತದ ತಿರಂಗ ಹಾರಿಸಿದ್ದಾರೆ. ಪಿಒಕೆಯನ್ನ ಭಾರತಕ್ಕೆ ಸೇರಿಸುವಂತೆ ಘೋಷಣೆ ಕೂಗಿದ್ದಾರೆ. ಅಷ್ಟಕ್ಕೂ ಇದಕ್ಕೆ ಕಾರಣವೇನು, ಈ ಬಗ್ಗೆ ಮೋದಿ ಟೀಮ್ ಹೇಳೋದೇನು ಅನ್ನೋ ಸುದ್ದಿಗೆ ಮುಖಪುಟ ನೋಡಿ. ವಿಧಾನ ಪರಿಷತ್ ಚುನಾವಣೆಗೂ ಬಿಜೆಪಿ ಜೆಡಿಎಸ್ ಮೈತ್ರಿ ಮುಂದುವರೆದಿದೆ. ಒಟ್ಟು ಆರು ಸ್ಥಾನಗಳ ಪೈಕಿ ಒಂದು ಸ್ಥಾನವನ್ನಷ್ಟೇ ಬಿಜೆಪಿ ಮಿತ್ರ ಪಕ್ಷಕ್ಕೆ ಬಿಟ್ಟುಕೊಟ್ಟಿದೆ. ನೈಋತ್ಯ ಶಿಕ್ಷಕರ ಕ್ಷೇತ್ರ ಹೊರತುಪಡಿಸಿ ಉಳಿದ ಐದು ಕ್ಷೇತ್ರಗಳಿಗೆ ಅಭ್ಯರ್ಥಿಗಳನ್ನ ಕಣಕ್ಕೆ ಇಳಿಸಲು ಕೇಸರಿ ಪಡೆ ತೀರ್ಮಾನಿಸಿದೆ. ಬಿಜೆಪಿ ಟಿಕೆಟ್ ಪಡೆದ ಅದೃಷ್ಟಶಾಲಿಗಳು ಯಾರು, ಜೆಡಿಎಸ್ಗೆ ದಕ್ಕಿದ ಕ್ಷೇತ್ರ ಯಾವುದು ಎಂಬ ಡೀಟೇಲ್ ರಿಪೋರ್ಟ್ಗೆ ಮುಖಪುಟ ನೋಡಿ. ಕೋವಿಡ್ ಬಳಿಕ ಆರೋಗ್ಯ ಕ್ಷೇತ್ರದ ಚಿತ್ರಣವೇ ಬದಲಾಗಿದೆ. ಜಗತ್ತಿನಾದ್ಯಂತ ಶುಶ್ರೂಷಕರ ಹುದ್ದೆಗೆ ಭಾರಿ ಬೇಡಿಕೆ ಬಂದಿದೆ. ಮೆರಿಟ್ ವಿದ್ಯಾರ್ಥಿಗಳು ನರ್ಸಿಂಗ್ ವೃತ್ತಿಯತ್ತ ಹೊರಡ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಶುಶ್ರೂಷಕರ ದಿನದ ಹಿನ್ನೆಲೆಯಲ್ಲಿ ವಿಜಯವಾಣಿ ಸಂವಾದವನ್ನ ಆಯೋಜಿಸಿತ್ತು. Karnataka nursing council chairman doctor Sujatha Rathod ಹಾಗೂ ಕರ್ನಾಟಕ ನರ್ಸಿಂಗ್ ಕೌನ್ಸಿಲ್ನ ರಿಜಿಸ್ಟ್ರಾರ್ ಕೆ ಮಲ್ಲು ನರ್ಸಿಂಗ್ ಕ್ಷೇತ್ರದ ಸಮಸ್ಯೆ, ಸವಾಲು, ಉದ್ಯೋಗಾವಕಾಶದ ಕುರಿತು ಹಲವು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಈ ವಿಶೇಷಕ್ಕಾಗಿ ಸಮಸ್ತ ಕರ್ನಾಟಕ ಪುಟ ನೋಡಿ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಸುಧಾರಣೆ ತರುವ ನಿಟ್ಟಿನಲ್ಲಿ ಜಾರಿಗೊಳಿಸಲಾದ ವೆಬ್ಕಾಸ್ಟಿಂಗ್ ವ್ಯವಸ್ಥೆ ಶಿಕ್ಷಣ ವ್ಯವಸ್ಥೆಯ ಗುಣಮಟ್ಟದ ಗುಟ್ಟನ್ನ ರಟ್ಟು ಮಾಡಿದೆ. ಕಟ್ಟುನಿಟ್ಟಾಗಿ ಶಿಸ್ತಿನಿಂದ ಪರೀಕ್ಷೆ ನಡೆಸಿದ ಸಲುವಾಗಿ ಫಲಿತಾಂಶದಲ್ಲಿ ಕುಸಿತ ಕಂಡಿರೋದು ಪಾಲಕರನ್ನಷ್ಟೇ ಅಲ್ಲ, ಶಿಕ್ಷಣ ತಜ್ಞರಲ್ಲೂ ಕೂಡ ತಲ್ಲಣ ಮೂಡಿಸಿದೆ. ಇದೇ ಹೊತ್ತಲ್ಲಿ ಫಲಿತಾಂಶ ವಿಚಾರ ಬದಿಗೊತ್ತಿ ಕಲಿಕೆ ಸುಧಾರಣೆಗೆ ಮೊದಲ ಆದ್ಯತೆ ಸಿಗಬೇಕೆಂಬ ಕೂಗು ಪ್ರತಿಧ್ವನಿಸಲಾರಂಭಿಸಿದೆ. ಈ ವಿಶೇಷಕ್ಕಾಗಿ ಇಂದಿನ ಸಂಚಿಕೆ ನೋಡಿ. ಇಂದು ಯತಿ ಶ್ರೇಷ್ಠ ಶ್ರೀ ಶಂಕರಾಚಾರ್ಯ ಕರುಣಾಳು ಯೋಗಿ ಪುಂಗವ ಶ್ರೀ ರಾಮಾನುಜರ ಜಯಂತಿ. ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಕಾಲಡಿ ಕ್ಷೇತ್ರದಲ್ಲಿ ಅವತರಿಸಿದ ಶ್ರೀ ಶಂಕರಾಚಾರ್ಯರು ಕಾಲ್ನಡಿಗೆಯಲ್ಲೇ ದೇಶ ಸಂಚರಿಸಿ ವಿವೇಕಾದಿಗಳನ್ನ ಬೋಧಿಸಿದ ಮಹಾತ್ಮ. ಅದೇ ರೀತಿ ಶ್ರೀಮನ್ನಾರಾಯಣನಿಗೆ ಹಾಸಿಗೆಯಾಗಿದ್ದು ಸೇವೆ ಸಲ್ಲಿಸುವ ಆದಿಶೇಷನೇ ರಾಮಾನುಜರಾಗಿ ಅವತರಿಸಿ ಬಂದನೆಂಬ ಪ್ರತೀತಿ ಕೂಡ ಇದೆ. ಈ ಎರಡು ಮಹಾಚೇತನಗಳ ಕುರಿತು ವಿಶೇಷ ಬರಹಕ್ಕಾಗಿ ಇಂದಿನ ಚಿಂತನ ಪುಟ ನೋಡಿ. ನರೇಂದ್ರ ಮೋದಿ ಮತ್ತೊಮ್ಮೆ ಭಾರತದ ಪ್ರಧಾನಿ ಆಗಲಿದ್ದು ಮೂರನೇ ಅವಧಿಯನ್ನ ಪೂರ್ಣಗೊಳಿಸಲಿದ್ದಾರೆಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಬಹಿರಂಗವಾಗಿ ಹೇಳಿದ್ದಾರೆ. ಸೆಪ್ಟೆಂಬರ್ ಹದಿನೇಳಕ್ಕೆ ಎಪ್ಪತ್ತೈದನೇ ವರ್ಷಕ್ಕೆ ಕಾಲಿಡುವ ಮೋದಿ ಬಿಜೆಪಿ ನಿಯಮದಂತೆ ಪ್ರಧಾನಿ ಹುದ್ದೆಯಿಂದ ಹೊರಬೀಳಲಿದ್ದಾರೆ. ಅವರ ಜಾಗಕ್ಕೆ ಅಮಿತ್ ಶಾರನ್ನ ಪ್ರತಿಷ್ಠಾಪಿಸಲು ಸಿದ್ಧತೆ ನಡೆದಿದೆ ಎಂದು ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಹೇಳಿದ್ದಾರೆ. ಈ ಹೇಳಿಕೆ ಬೆನ್ನಲ್ಲೇ ಅಮಿತ್ ಶಾ ಮೋದಿಗೆ ಜೈಕಾರ ಹಾಕಿದ್ದಾರೆ. ಈ ಸುದ್ದಿಗಾಗಿ ಮತಭಾರತ ಪುಟ ನೋಡಿ. ಇಂದು ತಾಯಂದಿರ ದಿನ. ಸ್ಯಾಂಡಲ್ವುಡ್ನಲ್ಲೂ ಅಮ್ಮಂದಿರ ದಿನಾಚರಣೆಗೆ ಸೆಲೆಬ್ರಿಟಿಗಳು ಭರ್ಜರಿ ತಯಾರಿಯನ್ನ ನಡೆಸಿದ್ದಾರೆ. ಯಾರು ಏನೆಲ್ಲ ಪ್ರಿಪರೇಷನ್ ಮಾಡಿದ್ದಾರೆ, ತಾಯಂದಿರ ಬಗ್ಗೆ ಅವರು ಹೇಳೋದೇನು ಅಂತ ತಿಳಿಯೋದಕ್ಕೆ ಇಂದಿನ ಸಂಚಿಕೆ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.